ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ನಮ್ಮ ರಾಜ್ಯದಲ್ಲಿ ಉಡುಪಿ ಜಿಲ್ಲೆ ಉಂಟು ಇಲ್ಲ ಎಂಬ ರೀತಿಯಲ್ಲಿ ಬಜೆಟನ್ನು ಮಂಡನೆ ಮಾಡುವ ಮೂಲಕ ಸಂಪೂರ್ಣವಾಗಿ ಉಡುಪಿ ಜಿಲ್ಲೆಯನ್ನು ಕಡೆಗಣಿಸಿದ ಸಿದ್ದರಾಮಯ್ಯನವರಿಗೆ ಉಡುಪಿಯ ಮೇಲೆ ಹಿಂದುತ್ವದ ಫ್ಯಾಕ್ಟರಿ ಎಂಬ ದೃಷ್ಟಿಯಲ್ಲಿ ಒಂದು ದ್ವೇಷವ ಅಥವಾ 75 ಆದ ನಂತರ ಪ್ರಾಯದೋಷವೇನು ಗೊತ್ತಿಲ್ಲ, ಉಡುಪಿ ಎಂಬುದನ್ನು ಇವತ್ತು ಸಂಪೂರ್ಣವಾಗಿ ಇವತ್ತು ಸಿದ್ದರಾಮಯ್ಯ ಅವರು ಮರೆತು ಬಿಟ್ಟಿರೋ ದೃಷ್ಟಿಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಈ ಒಂದು ಪ್ರತಿಭಟನೆ ಮೂಲಕ ಉಡುಪಿ ಜನರ ಒಗ್ಗಟ್ಟು, ಉಡುಪಿ ಜನರು ಏನೆಂಬುದನ್ನು ತೋರಿಸ್ಕೊಡ್ಲಿಕ್ಕೆ ಈ ಒಂದು ನಾವು ಪ್ರತಿಭಟನೆ ಆಯೋಜನೆ ಮಾಡಿದ್ದೇವೆ. ಬಹುಶಃ ಉಡುಪಿ ಜಿಲ್ಲೆ ಇವತ್ತು ರಾಜ್ಯದಲ್ಲಿ ಎರಡನೇದಾಗಿ ಇವತ್ತು ತೆರಿಗೆ ಪಾವತಿ ಮಾಡ್ತಿದೆ. ಆದರೆ ಉಡುಪಿ ಜಿಲ್ಲೆಯ ತೆರಿಗೆ ಪಾವತಿ ಮಾಡಿದವರಿಗೆ, ಉಡುಪಿ ಜಿಲ್ಲೆಯ ಜನರಿಗೆ ಯಾವ ರೀತಿಯ ಸಹಕಾರವನ್ನು ನೀಡುವ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ತೋರುದಿಲ್ಲ. ಖಂಡಿತವಾಗಿ ಸಿದ್ದರಾಮಯ್ಯ ಅವರೇ, ನಮ್ಮ ತಾಳ್ಮೆಯನ್ನು ನೀವು ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಉಡುಪಿ ಜಿಲ್ಲೆಯ ಜನರು ವಿದ್ಯಾವಂತರು, ಬುದ್ಧಿವಂತರು. ಆದರೆ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೋದ್ರೆ ಖಂಡಿತವಾಗಿಯೂ ನಿಮ್ಮ ಬೆಂಗಳೂರಿನಲ್ಲಿ ಕೂಡ ನಮ್ಮ ಉಡುಪಿ ಜನರು ಬಂದು ಉಡುಪಿ ಜನರ ಒಗ್ಗಟ್ಟು ಏನೆಂಬುದನ್ನು ತೋರಿಸಿಕೊಡುವ ಮೂಲಕ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಸರಿಯಾದ ಉತ್ತರವನ್ನು ಕೊಡಲಿಕ್ಕೆ ನಾವು ಬದ್ಧರಿದ್ದೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಖಂಡಿತವಾಗಿಯೂ ಮೊನ್ನೆ ಬಜೆಟ್ನ ಪೂರ್ವಭಾವಿಯಾಗಿ ನಾವೆಲ್ಲ ಶಾಸಕರುಗಳು ನಮ್ಮ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಅವರ ಹತ್ರ ಭೇಟಿಯಾಗಿತ್ತು. ನಮ್ಮ ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್, ಸರ್ಕಾರಿ ಕೃಷಿ ಕಾಲೇಜ್ ಇರ್ಬೋದು, ನಮ್ಮ ಜಿಲ್ಲಾ ಆಸ್ಪತ್ರೆಯ ಇದಕ್ಕೆ ಅಭಿವೃದ್ಧಿಗೆ ಈಗಾಗಲೇ ಅರ್ಧದಲ್ಲಿ ಕುಂಠಿತಗೊಂಡಿದೆ, ಅದಕ್ಕೆ ಅನುದಾನವನ್ನು ಕೊಡಬೇಕು. ಕರಾವಳಿಯ ಮೀನುಗಾರಿಕೆ ಒತ್ತು ಕೊಡಬೇಕು. ಇಲ್ಲಿರುವಂಥ ಮಳೆಹಾನಿಯ ಸಂದರ್ಭದಲ್ಲಿ ರಸ್ತೆಗಳಿಗೆ ಮರು ನಿರ್ಮಾಣಕ್ಕೆ ಕೊಡಬೇಕಂತ. ಆದರೆ ಸಿದ್ದರಾಮಯ್ಯ ಅವರು ಕೇವಲ ಕಣ್ಮುಚ್ಚಿಕೊಂಡು ಅದನ್ನು ನೋಡಿದ್ರ ಅನ್ನೋ ಗೊತ್ತಿಲ್ಲ. ಆದರೆ ಬಜೆಟಲ್ಲಿ ಸಂಪೂರ್ಣವಾಗಿ ನಮ್ಮ ನಿರ್ಲಕ್ಷ್ಯಿದ್ದಾರೆ. ಖಂಡಿತವಾಗಿ ಸಿದ್ದರಾಮಯ್ಯ ಅವರೇ ತಕ್ಷಣ ತಮ್ಮ ಬಜೆಟ್ನಲ್ಲಿ ಯಾವ ರೀತಿ ನಮ್ಮ ನಿರ್ಲಕ್ಷ್ಯ ಮಾಡಿದ್ರಿ, ನಮ್ಮ ಉಡುಪಿ ಜನತೆಯ ಪರವಾಗಿ ತಾವು ಕ್ಷಮೆ ಯಾಚಿಸುವ ಮೂಲಕ ಮತ್ತೊಮ್ಮೆ ತಮ್ಮ ಬಜೆಟ್ನಲ್ಲಿ ಅನುದಾನ ಕೊಡುವ ತನಕ ನಾವು ಖಂಡಿತವಾಗಿ ವಿರಮಿಸುತ್ತಿಲ್ಲ ಎಂಬ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ಇವತ್ತು ಉಡುಪಿ ಜಿಲ್ಲೆಯ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಇವತ್ತು ಅಧಿಕಾರಿಗಳು ತಮಗೆ ಖುಷಿ ಬಂದ ರೀತಿಯಲ್ಲಿ ತಮ್ಮದೇ ಆದ ಭ್ರಮೆಯಲ್ಲಿದ್ದಾರೆ. ನಾವು ಒಂದು ವಿಚಾರ ಹೇಳ್ತೇನೆ ಅಧಿಕಾರಿಗಳೇ, ಉಡುಪಿಯ ಜನರು ಬಹಳ ತಾಳ್ಮೆಯಿಂದ ಇರುವವರು, ಬಹಳ ಆತ್ಮವಿಶ್ವಾಸದಿಂದ ಕೆಲಸ ಮಾಡೋರು. ಖಂಡಿತವಾಗಿ ತಾವು ಭ್ರಮೆಯಲ್ಲಿದ್ದುಕೊಂಡು ಇದೇ ರೀತಿ ನಮ್ಮ ಜನರನ್ನು ಅಭಿವೃದ್ಧಿ ಕಾರ್ಯಗಳಿಗಿರ್ಬೋದು, ನಮ್ಮ ಕಾರ್ಯಕರ್ತರು ಕಚೇರಿಗೆ ಹೋದಾಗ ಅವರ ನಿರ್ಲಕ್ಷ್ಯ ಮಾಡುವಂಥ ಕೆಲಸ ಮಾಡಿದರೆ ಖಂಡಿತವಾಗಿ ಯಾವ್ಯಾವ ಅಧಿಕಾರಿಗಳು ನಮ್ಮ ಕಾರ್ಯಕರ್ತರು ನಿರ್ಲಕ್ಷ್ಯ ಮಾಡುವಂಥ ಕೆಲಸ ಮಾಡ್ತಾರೆ, ಅವರ ಕಚೇರಿಗೆ ಬೀಗ ಜಡಿದು ನಾವೇನೆಂಬುದನ್ನು ಅತಿ ಶೀಘ್ರವಾಗಿ ನಾವು ತೋರಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಬಹುಶಃ ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾವತ್ತು ಅವರ ಇನ್ನೋಸೆನ್ಸ್ ಸೈಲೆನ್ಸ್ ಏನು ಗೊತ್ತಿಲ್ಲ, ಆದರೆ ಅವರ ಕೆಳಗಿನ ಅಧಿಕಾರಿಗಳು ಇವತ್ತು ತಮ್ಮ ಕಾಕಿ ರೌಡಿಸಂ ರೀತಿಯಲ್ಲಿ ಇವತ್ತು ಜನರ ಮೇಲೆ ಒತ್ತಡ ತಂದು ಜನರನ್ನು ದಬ್ಬಲಿಕೆ ಮಾಡುವಂತ ಕೆಲಸ ಈ ಭಾಗದಲ್ಲಿ ಆಗ್ತಿದೆ. ಬಹುಶಃ ಉದಾಹರಣೆಗೆ ನಮ್ಮ ಮಲ್ಪೆ ಮಣಿಪಾಲದಲ್ಲಿ ಮೊನ್ನೆ ಒಬ್ಬ ಯಾರೋ ಕಾರ್ಯಕರ್ತ ಒಬ್ಬ ದೂರು ಕೊಡ್ಲಿಕ್ಕೆ ಹೋದಾಗ ನಮ್ಮ ಅಲ್ಲಿಯ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರಂತೆ, ನೀನು ಇನ್ನಷ್ಟು ದೂರು SP ಗೆ ಕೊಡ್ಲಿಕ್ಕೆ ಹೋದ್ರೆ ನಿನ್ ಮೇಲೆ ಗಾಂಜಾ ಇಟ್ಕೊಂಡು ಗಾಂಜಾ ಮಾರಾಟ ಮಾಡುವಂತ ಕೇಸ್ ಮಾಡ್ತಾರಂತ. ಅದರ ಅರ್ಥ ಏನಂತ ಹೇಳಿದ್ರೆ, ಬಜರಂಗದಳದ ಕಾರ್ಯಕರ್ತರು ಇದಕ್ಕೆ ಇಲಾಖೆಗೆ ದೂರು ಕೊಡ್ಲಿಕ್ಕೆ ಹೋದಾಗ ಅವರನ್ನು ಟಾರ್ಗೆಟ್ ಮಾಡುವಂತ ಕೆಲಸ ಮಾಡ್ತಾರಂತೆ. ಖಂಡಿತವಾಗಿಯೂ ಆ ಇನ್ಸ್ಪೆಕ್ಟರ್ಗೆ ನಾನು ಈ ವೇದಿಕೆ ಮೂಲಕ ಎಚ್ಚರಿಕೆ ಕೊಡ್ತೇನೆ. ತಮ್ಮ ಕಾಕಿಗಾಗಿ ನಾವು ಗೌರವ ಕೊಡುವಂತ ಜಿಲ್ಲೆ, ತಾವು ಮಿತಿ ಮೀರಿ ಇದೇ ರೀತಿ ವರ್ತಿಸಿದ್ರೆ ಖಂಡಿತವಾಗಿ ನಿಮ್ಗೆ ಯಾವ ರೀತಿ ಯಾವ ಕೈ ಭಾಷೆಯಲ್ಲಿ ಉತ್ತರ ಕೊಡಬೇಕು ಅದೇ ರೀತಿ ತಮಗೆ ಉತ್ತರ ಕೊಡುವಂತ ಕೆಲಸ ಮಾಡ್ತೇವೆ. ತಕ್ಷಣವಾಗಿ ಯಾರ ದೂರುದಾರರು ಬಂದಾಗ ಅವರ ವಿರೋಧವಾಗಿ ತಾವು ವರ್ತನೆ ಮಾಡಿದಾಗ ಖಂಡಿತವಾಗಿಯೂ ನಾವೆಲ್ಲ 5 ಜನ ಶಾಸಕರು ಸಂಸದರು ಸೇರಿಕೊಂಡು ನಮ್ಮ ಕಾರ್ಯಕರ್ತರು ನಮ್ಮ ಆಸ್ತಿ, ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ನಾವೆಲ್ಲ ಜೊತೆ ನಿಂತು ಅವರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡ್ತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ.